ಮೊದಲ ಮಧ್ಯಾಹ್ನದ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಉರಿಯಾಕತೈತ. ಅಂತ ಸಮಯದೊಳಗ ಬಂದು ಆ ಮನುಷ್ಯ ಒಂದು ಮಾತು ಕೇಳಿದ, ಈ ಮ್ಯಾಲ ಕಾಣಕತ್ತಾನಲ್ಲ ಇವ ಸೂರ್ಯನೋ ಚಂದ್ರನೋ ಅಂತ ಕೇಳಿದ. ನೀವೇನು ಉತ್ತರ ಕೊಡ್ತೀರಿ? ಅಪ್ಪ ಅವರ ಮಧ್ಯಾಹ್ನ ಬಿಸಿಲ್ದಾಗ ಅದೀವಿ, ಮತ್ತ ಮ್ಯಾಲಿದ್ದವ ಸೂರ್ಯನ ಇರ್ಬೇಕಲ್ರಿ. ಸೂರ್ಯ ನೋಡು ಅಂತ ಅಂದ್ರ ಅವ ನಿಮ್ಮನ್ನು ಪರೀಕ್ಷೆ ಮಾಡಕ ಬಂದಾನ. ನೀವು ಒಂದ್ ವೇಳೆ ಸೂರ್ಯ ಅಂದ್ರಿ ಅಂದ್ರ ಅವ ಚಂದ್ರ ಅಂತಾನ. ಅದನ್ನ ಹೆಂಗ ಪ್ರೂವ್ ಮಾಡ್ತೀರಿ ನೀವು? ಏ ಇಲ್ಲ, ಚಂದ್ರನ ಇರ್ಬೇಕವ ಅಂತ ಅಂದ್ರಿ ಅಂದ್ರ ಸೂರ್ಯ ಅಂತಾನವ. ನೋಡ್ರಿ, ಆ ಎದುರುಗಡೆ ಇದ್ದ ಮನುಷ್ಯ ಬಹಳ ಚಲೋ ಉತ್ತರ ಕೊಟ್ಟನಂತ. ನೋಡಪ್ಪ, ಸೂರ್ಯನೋ ಚಂದ್ರನೋ ಅಂತ ಕೇಳಾಕತ್ತಿ, ನಾನಂತೂ ಈ ಊರವ ಅಲ್ಲ, ನನಗೆ ಗೊತ್ತಿಲ್ಲ ಅಂದವ. ನಾ ಈ ಊರವ ಅಲ್ಲ, ನನಗೆ ಗೊತ್ತೇ ಇಲ್ಲ. ಹಂಗ ಸ್ವಲ್ಪ ದುರ್ಜನರು ನಿಮ್ಮ ಜೀವನದೊಳಗೆ ಎಂಟ್ರಿ ಹಾಕಾರ, ಅವ್ರು ಪ್ರವೇಶ ಹಾಕಾರ, ನಿಮ್ಮನ್ನ ಪರೀಕ್ಷೆ ಮಾಡಾಕ ಬಂದಿರ್ತಾರ. ಅಂತ ಸಮಯದೊಳಗ ನೀವು ಗೆದ್ದು ತೋರಿಸ್ಬೇಕು. ಸುಮ್ಮ ಒಬ್ಬ ಜ್ಯೋತಿಷ್ಯಗಾರ ಭಾಳ ಚಲೋ ಊರೊಳಗ ಪಂಚಾಂಗ ಹೇಳ್ತಿಂದಂತ. ಅವನ ಪಂಚಾಂಗವನ್ನ ಸುಳ್ಳು ಮಾಡಿದವರು ಯಾರೂ ಇಲ್ಲ. ಎಲ್ಲ ಬೇರೆ ಬೇರೆ ಊರಿಂದ ಪಂಚಾಂಗ ಕೇಳಾಕ ಬರ್ತಿದ್ರಂತ, ಜ್ಯೋತಿಷ್ಯ ಕೇಳಾಕ ಬರ್ತಿದ್ರಂತ. ಒಂದಿಷ್ಟು ಜನ ಆಗ ಬರ್ಲಾರ್ದವ್ರು ಇರ್ತಾವ ನೋಡ್ರಿ. ಏ ಭಾಳ ಚಲೋ ಪಂಚಾಂಗ ಹೇಳಾಕತ್ತಾನ, ಜ್ಯೋತಿಷ್ಯ ಹೇಳಾಕತ್ತಾನ, ಅವನ್ ಹೆಂಗಾರ ಮಾಡಿ ಕೆಡಿಸ್ಬೇಕ, ಅವನ್ ಹೆಂಗಾರ ಮಾಡಿ ಅವನ ಜ್ಯೋತಿಷ್ಯ ಸುಳ್ಳು ಮಾಡ್ಬೇಕಂತ ಒಬ್ಬ ಬಂದಂತ. ಬಂದ ಹಿಂಗ ಪಂಚಾಂಗ ಹೇಳ್ಕೊಂತ ಹಿಂಗ ಗದಿಗೆ ಮೇಲೆ ಕುಂತಿದ್ರು. ಕುಂತಾಗ ಸ್ವಾಮಿಗಳ ಹತ್ರ ಬಂದ, ಯಪ್ಪ ನಾನೊಂದು ಒಂದು ಪಂಚಾಂಗ ಕೇಳಾಕ ಬಂದೀನಿ. ಏನಪ್ಪ? ಏನಿಲ್ರಿ, ನಾ ಈ ಕೈ ಒಳಗೆ ಹಿಂಗ ಮುಷ್ಟಿ ಹಿಡ್ದಿನಲ್ಲ, ಈ ಮುಷ್ಟಿ ಒಳಗ ಏನೈತ ಅಂತ ನೀವು ಹೇಳ್ಬೇಕಂದ. ನೋಡ್ರಿ, ಹಿಂಗ ಮುಷ್ಟಿ ಹಿಡ್ಕೊಂಡು ಬಂದಾನ. ಗುರುಗಳು ಹಿಂಗ ಒಂದ್ ಕ್ಷಣ ನೋಡಿದ್ರು, ಬಹಳ ಪಂಡಿತರಿದ್ರು ಅವ್ರು. ಒಂದ್ ಕ್ಷಣ ಹಿಂಗ ಮುಷ್ಟಿ ನೋಡಿ ಹೇಳಿದ್ರಂತ, ನೋಡಪ್ಪ ಅದ್ರ ಒಳಗ ಗುಬ್ಬೆ ಐತ್ ನೋಡು ಅಂತ ಅಂದ್ರ ಅವ್ರು. ಅವಾಗ ಅವನಿಗೆ ಆಶ್ಚರ್ಯ ಆತು, ಇದೇನಿದು ಕರೆಕ್ಟ್ ಹೇಳಿದ್ರಲ್ಲ ಸ್ವಾಮಿಗಳು. ಹೌದ್ರಿ, ಅದ್ರೊಳಗ ಗುಬ್ಬಿನೇ ಐತ. ಮತ್ತ ಮುಂದುವರೆದ ಮತ್ತೊಂದು ಮಾತು ಕೇಳಿದ್ನಂತ, ಈ ಮುಷ್ಟಿ ಒಳಗೆ ಹಿಡಿದಿದ್ದ ಗುಬ್ಬಿನ ಕರೆ, ಆದ್ರೆ ಇದು ಸತ್ಯತೋ ಬದುಕೇತೋ ಅಂತ ಕೇಳಿದ್ನ. ಅವಾಗ ಸ್ವಲ್ಪ ವಿಚಲಿತರ ಆದ್ರ ನೋಡ್ರಿ ಸ್ವಾಮಿಗಳು. ಒಂದ್ ವೇಳೆ ನಾ ಬದುಕೇತ ಅಂದ್ರೆ ಹಿಚಿಕ್ ಬಿಡ್ತಾನ ಅಲ್ಲೇ ಅವ, ಇಲ್ಲ ಸತ್ಯತ ಅಂದ್ರೆ ಹಾರಿ ಬಿಟ್ಟು ಬಿಡ್ತಾನ, ಅವನ ಕೈ ಒಳಗೈತದ. ಅವಾಗ ಸ್ವಲ್ಪ ಸ್ವಾಮಿಗಳು ವಿಚಾರ ಮಾಡಿ ಮುಂದುವರೆದು ಹೇಳಿದ್ರಂತ, ಅದು ಒಟ್ಟ ಗುಬ್ಬಿ ನಿನ್ನ ಕೈ ಒಳಗ ನಿನ್ನ ಮುಷ್ಟಿ ಒಳಗ ಇರೋದಂತೂ ಸತ್ಯಪ್ಪ, ಅದನ್ನ ಸಾಯಿಸೋದು ಬಿಡೋದು ನಿನ್ನ ಕೈ ಒಳಗ ಐತ್ ನೋಡು ಅಂತ ಹೇಳಿದ್ರು ಅವ್ರು. ನಮ್ಮನ್ನ ಬಹಳ ಜನ ಹಿಂಗ ಪರೀಕ್ಷೆ ಮಾಡಕ ಬರ್ತಾರ, ಒಟ್ಟಿ ಒಂದು ಸುಳ್ಳು ಮಾಡ್ಬೇಕಂತ ಬರ್ತಾರ, ಹೆಂಗರ ಮಾಡಿ ಗೆಳೆತನವನ್ನ ಹಾಳು ಮಾಡ್ಬೇಕಂತ ಬರ್ತಾರ. ಆದ್ರ ನಾವು ಯಾವಾಗ ಆ ಗೆಳೆತನವನ್ನ ಸದೃಢವಾಗಿ ಇಡ್ತೀವಿ ಅವಾಗ ಜೀವನದೊಳಗೆ ಏನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಒಂದು ಹಿಡಿ ಒಂದು ಬಿಡು ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಯಾವ್ದು ಹಿಡಿಬೇಕ್ರಿ ನಾವು? ಒಳ್ಳೆಯವರ ಸಂಗನ ಹಿಡಿಬೇಕೇ ವಿನಃ ಕೆಟ್ಟವರ ಸಂಘ ಹಿಡಿಬಾರದು. ಕೆಟ್ಟವರ ಸಂಘ ಹಿಡಿದ್ವಿ ಅಂದ್ರೆ ಅಡವಿ ಪಾಲಾಗೆ ಹೋಗ್ತೀವಿ ನಾವು. ಒಳ್ಳೆಯವರ ಸಂಘ ಹಿಡಿದ್ವಿ ಅಂದ್ರೆ ಊರೊಳಗೆ ಭಾಳ ಚಲೋ ಇರ್ತೀವಿ, ಮೆರಿತೀವಿ. ಕೆಟ್ಟವರ ಸಂಘ ನಮ್ಮನ್ನ ಗಟಾರದೊಳಗ ಮುಳುಗಿಸ್ತದಂತ, ಒಳ್ಳೆಯವರ ಸಂಘ ಒಳ್ಳೆ ನೀರಿನೊಳಗ ಸ್ನಾನ ಮಾಡಿಸ್ತದಂತ. ಅದಕ್ಕಾಗಿ ಸಜ್ಜನರ ಸಂಘ ಬಹಳ ಚಲೋ ಅಂತ. ಒಂದ ನಮ್ಮ ಜೀವನದೊಳಗ ಒಂದ್ ಕಡೆ ಕವಿ ಬರಿತಾನ, ಪ್ರತಿಯೊಬ್ಬರ ಜೀವನದೊಳಗ ಎಂಟು ಜನ ಗೆಳೆಯರು ಬರ್ತಾರಂತ. ಅಪ್ಪವ್ರು ಇದೇನ್ರಿ ಇದು ಎಂಟು ಜನ ಗೆಳೆಯರು? ನಮ್ಮ ಜೀವನದೊಳಗಂತೂ ಎಂಟು ಜನ ಗೆಳೆಯರು ಇಲ್ಲ ರೀ. ಯಾವ್ರಿ ಅವು ಎಂಟು ಜನ ಗೆಳೆಯರು? ಹೋಗುತ್ತಾ ಬರುತ್ತಾ ಇರುವವರು ಇಬ್ಬರು, ಹೋಗುತ್ತಾ ಬರುತ್ತಾ ಇರುವವರು ಇಬ್ಬರು. ಇವ್ರು ಹೆಂಗಂದ್ರ ಬರೇ ಹೋಗುದು ಬರುದು ಹೋಗುದು ಬರುದು ಹಂಗ ಇರುದ ಇವ್ರು. ಒಂದು ಕ್ಷಣ ನಮ್ಮ ಜೀವನದೊಳಗೆ ಬರ್ತಾರ, ಒಂದೊಂದು ಕ್ಷಣ ಬಿಟ್ಟು ಹೋಗ್ತಾರ. ಯಾರು ಇರ್ಬೋದು ಇವರು? ಬಡತನ ಮತ್ತು ಸಿರಿತನ. ಇವ್ರು ನೋಡ್ರಿ, ಬಡತನ ಬಾಳ ಚಲೋ ಮೆರೆದಂತ ಮನುಷ್ಯ, ಬಾಳ ಚಲೋ ಶ್ರೀಮಂತಿಕೆ ಒಳಗಿದ್ದಂತ ಮನುಷ್ಯ ಒಂದೊಂದು ಸಲ ಬಡವನಾಗಬೇಕು, ಒಂದೊಂದು ಸಲ ಎಲ್ಲವನ್ನ ಕಳ್ಕೋಬೇಕು. ಅಣ್ಣಾಕತ್ತಿರ್ತಾರ ನೋಡ್ರಿ ಊರೊಳಗ, ಏನ್ರಿ ಅವ್ರ ಅಪ್ಪಂದ ಎಟ್ಟು ಆಸ್ತಿ, ಅವರಪ್ಪ ಊರೊಳಗ ಬಾಳ ದೊಡ್ಡ ಜಮೀನ್ದಾರ್ ಇದ್ದಂಗಿದ್ದ, ಮಗ ನೋಡಿದ್ರ ಭಿಕ್ಷುಕಾಗ್ಯಾನ ಅನ್ನಾಕತ್ತಿರ್ತಾರಲ್ರಿ. ಬಾಳ ಚಲೋ ಇದ್ದವನು ಕೂಡ ಒಂದು ದಿನ ಕೆಳಗಿಳಿಬೇಕು, ಕೆಳಗಿದ್ದವನು ಕೂಡ ಮ್ಯಾಲೆ ಏರ್ಲೇಬೇಕು. ಏನೂ ಇಲ್ಲದೆ ಇರುವಂತ ಮನುಷ್ಯ ಬಹಳ ಚಲೋ ದೊಡ್ಡ ದೊಡ್ಡ ಶ್ರೀಮಂತರಾದವ್ರನ್ನ ಕಾಣ್ತೀವಿ. ಬರೇ ಭಿಕ್ಷಾ ಮಾಡ್ಕೊಂಡು ಉಣ್ಣುವಂತ ಮನುಷ್ಯರನ್ನ, ಶ್ರದ್ಧೆಯಿಂದ ದುಡಿದಿರುವಂತ ವ್ಯಕ್ತಿಗಳನ್ನ ಇವತ್ತು ಬಹಳ ಚಲೋ ಎತ್ತರದೊಳಗಿರೋರನ್ನ ಕಾಣ್ತೀವಿ ನಾವು. ಬಡತನ ಸಿರಿತನ ಇವೆರಡು ಹಂಗ ಹೋಗುದು ಬರುದು ಇರುವ ಇವು. ಒಂದ್ ಕಡೆ ಹೇಳ್ತಾರ ಬಡತನ ಸಿರಿತನ ಸ್ಥಿರವಲ್ಲೋ ಮನುಜ ಅಂತ ಹೇಳ್ತಾರ.
ಅದು ಯಾವಾಗಲೂ ಕೂಡ ಸ್ಥಿರ ಅಲ್ಲ, ಅದು ಬರೋದು ಹೋಗೋದು ಬರೋದು ಹೋಗೋದು ಇರೋದು ಅದು. ಅದಕ್ಕಾಗಿ ಬಡತನವನ್ನೂ ನೆಚ್ಚಬೇಡ, ಶ್ರೀಮಂತಿಕೆಯನ್ನೂ ನೆಚ್ಚಬೇಡ, ನಿನ್ನ ರಟ್ಟಿಯನ್ನು ಮೆಚ್ಚು ಅಂತ ಹೇಳ್ತಾರೆ. ನಿನ್ನ ರಟ್ಟಿ, ನಿನ್ನ ಕಾಯಕವನ್ನ ಮೆಚ್ಚಿದಿ ಅಂದ್ರ ಬಹಳ ಚಲೋ, ಈ ನಾಡಿನೊಳಗ ಬಹಳ ದೊಡ್ಡ ಶ್ರೀಮಂತನಾಗಿ ಬೆಳಿತೀಯ ಅಂತ. ಬರುತ್ತಾ ಹೋಗುತ್ತಾ ಇರುವವರು ಇಬ್ಬರು. ಏ ಹುಡುಗರೇ, ಯಾಕೆ ಮಾತಾಡಕತ್ತಾರ? ಮುಂದೆ ಕುಂತು ಎದ್ದು ಹೋಗ್ಬಿಡ್ರಿ, ನಿಮ್ಮ ಸಲಾಗಿರೋ ಜಾಗ ಸಿಗ್ತತಿ ಇಲ್ಲಿ. ನಾನ್ ಕತಿ ಇಲ್ಲಿ ಹೇಳಕತ್ರ, ಅವ್ರವ್ರ ಕತಿ ಅವ್ರು ಹೇಳಕತ್ತಾರ್ರಿ. ನಿನ್ನೆ ಅವ್ರ ಅವು ಬಡದ್ಲಂತ್ರಿ, ನಿಮ್ಮವ್ವ ಬಡ್ದಾಳ. ಬಂದಾರ ನಿಮ್ಮವ್ವ? ಆ ಬಂದಾರ? ಇಲ್ಲ. ಎಷ್ಟು ಚಲೋ ಹನಿಕೆ ಹಾಕಿ ನೋಡಾಕತ್ತಾರ ನೋಡ್ರಿ. ಯಾವ ಮಗು ಇರ್ಬೇಕಂದ ಹನಿಕೆ ಹಾಕಿ ನೋಡಾಕತ್ತಾರ ಅವ್ರು. ಬರುತ್ತಾ ಹೋಗುತ್ತಾ ಇರುವವರು ಇಬ್ಬರು. ಇಬ್ಬರಾದ್ರಲ್ರಿ. ಇನ್ನು ಬಂದರೆ ಹೋಗದವರು ಇಬ್ರು ಅದಾರ ನೋಡ್ರಿ. ಒಂದ್ ಸಲ ಇವ್ರು ನಮ್ಮ ಜೀವನದೊಳಗೆ ಪ್ರವೇಶ ಆದ್ರ ಅಂದ್ರ ಮತ್ತೆ ಹೋಗಂಗಿಲ್ಲ ಅಂತ. ಯಾರಿರ್ಬೋದು ಇವ್ರಿಬ್ರು? ವಿದ್ಯೆ ಮತ್ತು ಕಲೆ. ಇವೆರಡು ನೋಡ್ರಿ. ಒಬ್ಬ ಶಿಲ್ಪಿಗಾರ ಒಂದು ಬಹಳ ಚಲೋ ಮೂರ್ತಿಯನ್ನ ರೆಡಿ ಮಾಡಿದ, ತಯಾರ ಮಾಡಿದ ಅಂದ್ರ ಆ ಮೂರ್ತಿ ತಂದ ತನ್ನ ಗುಡಿ ಒಳಗ ತಂದು ಕೂಡಿಸ್ತಾನ. ಗುಡಿ ಒಳಗ ಕೂಡಿಸಿ ಬಹಳ ಚಲೋ ಗುಡಿಯನ್ನ ಕೆತ್ತಿ ಕಟ್ಟಿ ಆ ಗುಡಿ ಇವತ್ತಿಗೂ ಕೂಡ ಸಾವಿರಾರು ವರ್ಷಗಳ ಕಳೆದ್ರೂ ಕೂಡ ಇವತ್ತಿಗೂ ಕೂಡ ನಾವು ಹೋಗಿ ದರ್ಶನ ಮಾಡ್ತೀವಿ. ಆದ್ರೆ ಆ ಕೆತ್ತಿರುವಂತ ಆ ಮೂರ್ತಿಯನ್ನು ಮಾಡಿರುವಂತ ಶಿಲ್ಪಿಗಾರ ಇವತ್ತು ಬದುಕ್ಯಾನೇನ್ರಿ? ಇಲ್ಲ. ನಾವು ಸಾವಿರ ಸಾವಿರ ವರ್ಷಗಳ ಕಳೆದ್ರೂ ಕೂಡ ಇವತ್ತ ಹಂಪಿ ವಿಶ್ವನಾಥನ ದೇವಸ್ಥಾನ, ಬದಾಮಿ, ಪಟ್ಟದಕಲ್ಲ, ಐಹೊಳೆ ಎಲ್ಲ ದೇವಸ್ಥಾನಗಳನ್ನ ಕೆತ್ತಿರುವಂತ ಮೂರ್ತಿ ಇವತ್ತ ನೆಲದೊಳಗ ಸತ್ತು ಹೋಗಿರಬಹುದು. ಆದ್ರ ಆ ಗುಡಿಗಳು, ಆ ಕಲ್ಲುಗಳು, ಆ ಮೂರ್ತಿಗಳು ಕೂಗಿ ಕೂಗಿ ಹೇಳಕತ್ತಾವು, ನನ್ನ ಕೆತ್ತಿದವರು ಯಾರಂತ. ಅದಕ್ಕಾಗಿ ಈ ಕಲೆ ಅನ್ನೋದು ಒಂದು ಸಲ ನಮ್ಮ ಜೀವನ ಪ್ರವೇಶ ಮಾಡ್ತಂದ್ರೆ ಇದು ಹೋಗಂಗೇ ಇಲ್ಲ. ಈ ಭೂಮಂಡಲದೊಳಗ ಒಬ್ಬ ಬಹಳ ದೊಡ್ಡ ಜ್ಯೋತಿಷ್ಯಗಾರ, ಅವರ ಜ್ಯೋತಿಷ್ಯವನ್ನ ಸುಳ್ಳು ಮಾಡಿದವರೇ ಯಾರೂ ಇಲ್ಲ.
ಮೂರು ಲೋಕದ ಭವಿಷ್ಯವನ್ನ ಹೇಳುವಂತ ನಾರದ ಮುನಿಗಳು ಅಂತ ಅವ್ರ ಹೆಸರು. ನಾರದ ಮುನಿಗಳಂದ್ರ ಮೂರು ಲೋಕದ ಭವಿಷ್ಯವನ್ನ ಹೇಳ್ತಿದ್ರಂತವ್ರು. ಆ ಮುನಿಗಳ ಹತ್ತಿರ ಲಕ್ಷ್ಮಿ ಮತ್ತು ಸರಸ್ವತಿ ಇಬ್ರು ಗೆಳತಿಯರವ್ರು. ಅವರಿಬ್ರು ಒಂದು ದಿನ ವಿಚಾರ ಮಾಡಿದ್ರಂತ, ನಾವು ನಮ್ಮ ಭವಿಷ್ಯವನ್ನ ನಾರದ ಮುನಿಗಳ ಹತ್ರ ಕೇಳಬೇಕ, ನಮ್ಮ ಭವಿಷ್ಯ ಏನಿರಬಹುದು ಅಂತ ಅವ್ರ ಕಡೆ ವಿಚಾರಿಸ್ಬೇಕು ಅಂತ ಇಬ್ರು ಕೂಡಿ ನಾರದ ಮುನಿಗಳ ಹತ್ರ ಬಂದ್ರಂತ. ನಾರದ ಮುನಿಗಳ ಕುಂತಿದ್ರು. ಯಪ್ಪ ನಾರದ ಮುನಿಗಳೇ, ನಮ್ಮ ಭವಿಷ್ಯ ಏನು, ನಮ್ಮ ಭವಿಷ್ಯ ಹೇಳ್ತೀರಿ? ಅವಾಗ ಹಿಂಗ ಕೈ ಒಡ್ಡಿದ್ರಂತ ಇಬ್ರು, ಲಕ್ಷ್ಮಿ ಮತ್ತು ಸರಸ್ವತಿ. ನಾರದ ಮುನಿಗಳಂದ್ರಂತ, ಯವ್ವ ಲಕ್ಷ್ಮಿ, ಯವ್ವ ಸರಸ್ವತಿ, ನಾನು ಕೈ ನೋಡಿ ಭವಿಷ್ಯವನ್ನು ಹೇಳಂಗಿಲ್ಲ, ಸ್ವಲ್ಪ ಹಿಂಗೆ ಹೋಗಿ ನಡ್ಕೊಂಡು ನಡ್ಕೊಂಡು ಬರ್ರಿ, ನಿಮ್ಮ ಭವಿಷ್ಯವನ್ನು ಹೇಳ್ತೀನಿ ಅಂದ್ರು ಅವ್ರು. ಅವಾಗ ನಾರದ ಮುನಿಗಳ ಹೇಳಿರುವಂತ ಮಾತಿಗೆ ಮೊದಲ ಲಕ್ಷ್ಮಿ ಹಿಂಗ ಹೋಗಿ ನಡ್ಕೊಂಡು ನಡ್ಕೊಂಡು ಬರ್ತಾಳಂತ. ಲಕ್ಷ್ಮಿ ಬಂದ ಕೇಳಿದ್ಲಂತ, ನಾರದ ಮುನಿಗಳೇ ನಮ್ಮ ಭವಿಷ್ಯವೇನು ಅಂತ ಕೇಳಿದ್ಲಕ್ಕೆ. ಅವಾಗ ನಾರದ ಮುನಿಗಳು ಹೇಳಿದ್ರಂತ, ಯವ್ವ ಲಕ್ಷ್ಮಿ, ನೀನು ಬರುವಾಗ ಬಹಳ ಚಂದ ಕಾಣ್ತೀಯವ್ವ, ನೀನು ಬರುವಾಗ ಬಹಳ ಚಂದ ಕಾಣ್ತಿ, ಹೋಗುವಾಗ ಬಹಳ ಅಸಹ್ಯವಾಗಿ ಕಾಣ್ತಿ ನೋಡು ಅಂತ ಹೇಳಿದ್ರು ಅವ್ರು. ಇದರ ಒಳ ಅರ್ಥ ನಿಮಗೆ ತಿಳಿತೇನ್ರಿ? ಲಕ್ಷ್ಮಿ ಅಂದ್ರೆ ಏನ್ರಿ? ಆ ಏನ್ರಿ? ಕಾಂಚನ, ದುಡ್ಡು. ಯಾರಿಗರ ಇಲ್ಲಿ ಕುಂತವ್ರಿಗೆ ಎಲ್ಲರಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತೀವಿ, ಯಾರೋ ಎದ್ದು ಹೋಗ್ಬೇಡ್ರಿ ಅಂದ್ರೆ ಎದ್ದು ಹೋಕ್ಕಿರೇನ್ರಿ ಮನೆಗೆ? ಏ ರಾತ್ರಿ ಪ್ರಸಾದ ಮಾಡ್ಲಾರ್ದ ಬೆಳತನ.